ಕೂಗಿದ್ರ ಅವ್ನು ಸರಿಯಾಗಿ ಹೇಳಿವ್ನೆ, ಹೋಗ ಎಂಟು ವಯಸ್ಸಾಗ್ಬಿಟ್ಟು ಅವ್ಳು ಬಿಟ್ಬಿಟ್ಟು ಹಟಾಗು ಅಂತ. ಅವ್ನ್ ಏನಿಲ್ಲ, ಅವನ್ನ ಸರ್ ಮಾಡಿವ್ನಿ ಇವತ್ತು.
ಏನು
ಅವ್ನಿಗೆ ಅವ್ನ ಗಾಚಾರ ಅವ್ನ ಎಡಗಡೆ ಮಗ್ಳಲ್ಲಿ ಎದ್ದು ಬಂದವನೆಲ್ಲ ಇವತ್ತು.
ಹಿಂಗನ್ನು ಸ್ಟಾರ್ಟ್ ಅನ್ನು, ಸ್ಟಾರ್ಟ್ ಸ್ಟಾರ್ಟ್ ಅಲ್ಲ ಅದು ಸ್ಟಾರ್ಟು. ತಲೆ ಮೇಲೆ ನೋಡ್ರಿ ಹೆಂಗಾಗದೆ. ಆಡಪ್ಪ ಹೆಂಗೆ ಅಂತ ಕುಸ್ತಿ.
ಎಲ್ಲರಿಗೂ ಸ್ವಾಗತ, ನಮ್ಮ ಚಾನೆಲ್ಗೆ ಸ್ವಾಗತ.
ಹ್ಮ್ ನಮ್ಮ ಚಾನಲ್ಗೆ ಸ್ವಾಗತ. ಎದ್ದೇಳು ಕರೆಕ್ಟಾಗಿ ಹೇಳೊಂದ್ಸಲಿ ಲಾಸ್ಟ್ಗೆ.
ಅಯ್ಯ ಈಗ ಬಿಡ್ಸಾನ ಇರಪ್ಪ. ಹ್ಮ್
ಹಾಂ ಹಾಂ ಹ್ಞೂ
ಇರ ಎಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಹ್ಞೂ ಹೋಗು.
ಹ್ಞೂ ಏನು ಏನು ಹೋಗು.
ಈಗ ಬದುಕ್ ಮಾಡೋಣ, ಬದುಕ್ ಮಾಡೋಣ.
ಇವಾಗಿಲ್ಲ ಏನು ಇವಾಗಿಲ್ಲ ಏನು ಮಾಡಕ್ ಬರ್ತಾ ಇದ್ದೀ?
ಹಾಂ, ಇದು ಜೋಳ ಹೊಡಿಯೋಕೆ
ಏನು ಮಾಡಕ್ ಬಂದಿದ್ದೆ? ಹಾಯ್ ಗಾಯ್ಸ್, ಎಲ್ರಿಗೂ ಇವತ್ತಿನ ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ. ನಮ್ಮ ಮನೆಗೆ ಇವತ್ತು ನೇವಾಗೆ ನೆನ್ನೆ ರಾತ್ರಿ ಹತ್ತುವರೆ ಹನ್ನೊಂದು ಗಂಟೆ ಮನೆ ಕಂಡು ಬೆಳಗ್ಗೆ ಎಂಟು ಗಂಟೆ ಆದರೂ ಎಂಟು ಗಂಟೆ ತನಕ ಮನೆ ಕಂಡು ಬಿಟ್ಟಿಲ್ಲ, ಒದ್ದಿ ಹಾಕೊಂಬಂದ್ರು ಹೊಲ್ತಕ್ಕೆ. ಹ್ಞೂ ಹ್ಞೂ ಒಂಚೂರು ಮನೆ ಕಡೆ ಬಿಡಬೇಕು ನಮ್ಮನ್ನ.
ನಾನು ನಾಲ್ಕು ಗಂಟೆ ರಾತ್ರಿಗೆ ಎದ್ದೆ. ಇಲ್ಲ, ಹ್ಞೂ ನಾಲ್ಕು ಗಂಟೆ ರಾತ್ರಿಗೆ ಎದ್ದೆ ನಾನು.
ಇನ್ನು ಜೋಳ ನಿನ್ನೆ ನಿನ್ನೆ ಮಿಷಿನ್ ಬರ್ಬೇಕಾಯ್ತು, ನಿನ್ನೆ ಕತ್ಲಾಗೋಯ್ತು. ಏಳು ಗಂಟೆಗೆ ಟ್ಯಾಕ್ಟ್ರಿಗೆ ಹೆಡ್ಲೈಟ್ ಇಲ್ಲ ಅಂತ ಅಂದ್ಬಿಟ್ಟು ಮಿಷಿನೇ ಬರಲಿಲ್ಲ, ಇವಾಗ ಬರ್ತದೆ. ಅಲ್ಲದೆ ನೋಡಿರಿ ನಮ್ಮ ರಾಶಿ. ಈ ಇನ್ನೊಂದು ಅಫಿಷಿಯಲ್ ಓನರು ಇಲ್ಲಿ ಪೋರ್ಟಲ್ ಅದ್ರ ಗೆದ್ಲು ಬರ್ಬಾರ್ದು ಅಂತ. ಇವಾಗ ಈ ಮಿಷಿನ್ ಕೆಲಸ ಮಾಡೋಕ್ಕೆ ಅಂತಂದರೆ ಕಮ್ಮಿ ಅಂದ್ರೂ ಹತ್ತರಿಂದ ಹನ್ನೆರಡು ಜನ ಬೇಕು. ಮಿಷಿನ್ ಬರ್ತದೆ ಬಂದು ಒಂದು ಎರಡು ಅವರ್. ಇವಾಗಂತೂ ನಾನ್ ಸ್ಟಾಪು ಮಿಷಿನ್ ಜೊತೆ ಹೆಂಗೆ ಕೆಲಸ ಮಾಡಬೇಕು ಅಂತಂದರೆ ಐದು ನಿಮಿಷ ಕೆರ್ಕಣಕ್ಕೆ ಪುರ್ಸತ್ತಿರಲ್ಲ, ಆ ಥರ ಕೆಲಸ ಮಾಡಬೇಕು. ತೋರಿಸ್ತೀನಿ ಬರ್ರಿ ಹೆಂಗೆ ಅಂತ. ಜೋಳ ಹೊಡಿ ಮಿಷಿನ್ದು ಹನ್ನೆರಡು ಜನ ಹಂಗೆ ಹಿಂಗೆ. ಇವತ್ತು ಭಾನುವಾರ ಇರೋದು ಸ್ವಲ್ಪ ಜನ ಸಿಕ್ಕವ್ರೆ ಭಾನುವಾರ ಎಲ್ಲ ಹಂಗೆ ಅವ್ರ ಫ್ರೆಂಡ್ಸ್ ಇವ್ರ ಫ್ರೆಂಡ್ಸ್ ನಮ್ಮ ಅಪ್ಪಂಗೆ ಗೊತ್ತಿರೋರು ನಮಗೆ ಗೊತ್ತಿರೋರು ಎಲ್ಲ ಅವ್ರು ಹೆಂಗೆ ಹೆಂಗೆಲ್ಲ ಕೆಲಸ ಮಾಡ್ತದೆ ಹೆಂಗೆ ಮಿಷಿನ್ ಅಂತ ತೋರಿಸ್ತೀನಿ ಬರ್ರಿ ಈ ವಿಡಿಯೋದಾಗೆ.
ಚೂರು ದಪ್ಪ ಆದಂಗೆ.
Full entertainment and fun ನೋಡೇಟ್.
ಏ ಬೇವರ್ಸಿ ನಮ್ಮ ಮನೆ ತವದೆ.
ನೋಡ್ರಿ ನಮ್ಮ ಅಪ್ಪ ಗೆದ್ದೊಳ ಸಾಯಕ್ಕೆ ಓ ಇಂಥ ಕೆಟ್ಟ ವಾಸನೆ ಹೊಡಿತದೆ ಈ ಮೂಗ್ಗೆ. ನಾನು ಹಾಕಳಪ್ಪ ಕಾಮನ್ ಸೆನ್ಸ್ ಬೇಡ, ಹತ್ತನೇ ಕ್ಲಾಸ್ ಓದಿದ್ದಿ. ಅದು ಧೂಳು ಮಕ್ಕೊಡಿತದ ಹಂಗೆ ಹಾಕೊಂಡದ ನೋಡಮ್ಮ.
ಅವೆಲ್ಲ ಇದು ಇದ್ರ ಹಸಿನ ದುಡ್ಡು ಹಾಕಿ ವಾಪಸ್ ಕಳ್ಸ್ಬೇಕು.
ಹಾಂ
ನಿನ್ನನ್ಸ್ಕೆ ಹಂಗೆಲ್ಲ ಮಡಿಬೇಕಾಯ್ತಲ್ಲ ಮುಂಜೆ ನಾನು ಬೈಕೊಂಡು ಹೋಗ್ತಿಲ್ವ ಅವರು ಬಸ್ಸಿನ ದುಡ್ಡ.
ಹಾಂ ಏನ
ಏ ನೀ ಸುಮ್ಮನೆ ಇರು. ಯಾಕ ಅಲ್ಲಡಪ್ಪಿ, ಹೊಸ ವ್ಯಾಪಾರ ಮಾಡಿ ನಾಲ್ಕು ದಿವಸ ಆಗದ ಇವತ್ತಿಗೆ.
ಇವಾಗ ನೀ
ಮೂರ್ ಸಾವಿರ ಅಡ್ವಾನ್ಸ್ ಕೊಟ್ಟಾಗಿ ಹೊಸ ಬೇಡ ಅಂತ ಬಿಟ್ಟದ್ರ ಅದು ಬೇಡವನಪ್ಪಿ.
ಯಾರಮ್ಮ ಹಸ ಬಿಟ್ಟೋಗಿರೋದು?
ಅವನೆನ್ನು ಇನ್ನೂ ಎಲ್ಲ ಹಸಿಗೆ ವ್ಯಾಪಾರಕ್ಕೆ ಹೋಗ್ಬಾರ್ದಾಯ್ತು, ಹಂಗ್ ಮಾಡಿವ್ನೆ ನಾನು. ಹೂವು ಬಿಡಿಸ್ತಿದ್ದೆ, ಅವನ್ನೆಲ್ಲೂ ಹಸಿಗೆ ಹೋಗ್ಬಾರ್ದು ಹಂಗ್ ಮಾಡಿವ್ನ ಅವನಿಗೆ.
ಹ್ಞೂ ಅದೇನು ಕತೆ ಅಂತ ಗೊತ್ತಿಲ್ಲ ನಮ್ಮ ಜನಕ್ಕೆ, ಏನು ಕರೆಕ್ಟಾಗಿ ಏನು ಅಂತ ಏನು ಅಂತ ಹೇಳು.
ಆ ಏನು ಅಂತ ಹೊಸ ವ್ಯಾಪಾರ ಮಾಡಿ ಬಿಟ್ಟಾಗ ಅವನೇ ಮೂರ್ ದಿವ್ಸಕ್ಕೆ ಬಂದವನೇ ಹೊಸ ಬೇಡ ಅಂತ ಇವನ.
ಮೂರು ದಿವಸ ಮೂರು ಮೂರು ದಿವಸ ಮುಂಚೆನೇ ಹಸ ವ್ಯಾಪಾರ ಮಾಡೋರಂತೆ, ಅದಕ್ಕೆ ಇವತ್ತು ಬಂದ್ಬಿಟ್ಟು.
ಹ್ಮ್ ಇವತ್ ಬಂದು ಹೊಸ ಬೇಡ ಅಂದ್ಬಿಟ್ರೆ ಹಂಗಾರೆ ಎಣ್ಣೆ ಹಾಕ್ಬಿಟ್ಟೆ, ಹಂಗಾರೆ ಬೇಡ ಅವ್ಳು ವಯಸ್ಸಾಗದಂತ.
ಹಾಂ
ನೀನ್ ಕೇಳಲಾರ್ದಲ್ಲ ಕರೆಕ್ಟಾಗಿ ನಾನು ಕೂಗಿದ್ರೆ ಅವ್ನು ಸರಿಯಾಗಿ ಹೇಳಿವ್ನೆ, ಹೋಗ ಎಂಟು ವಯಸ್ಸಾಗ್ಬಿಟ್ಟು ಅವ್ಳು ಬಿಟ್ಬಿಟ್ಟು ಹಟಾಗು ಅಂತ.
ಅವ್ನ ಯಾವ ಜನ ಅಂತೆ ಅವನು?
ಬಿಡಮ್ಮ. ಇವಾಗ ಅವ್ನ ಕಾಸು ಎರಡು ಸಾವಿರ ರೂಪಾಯಿ ಮಡಿಕೊಂಡು ಅಡ್ವಾನ್ಸ್ ಮಡಿಕೊಂಡು ಏನು ಆತಿರ್ಲಿಲ್ಲ ನೀನು. ಅವನ ಹೊಸ
ಇಲ್ಲ ಅಂತ ನೀನ್ ಎಲ್ಲೂ ಹೋಗ್ಬಾರ್ದು.
ನಮ್ಮ ಹೊಸ ನಮ್ಮ ಮನೆಗದೆ, ಅವ್ನ ಅವ್ನ ಕಾಸು ಅವನ ಹತ್ರ ಬಿಡು.
ಹ್ಮ್ ಅವನು ವ್ಯಾಪಾರ ಮಾಡಿ ಹಾಕ್ಬಿಟ್ಟದ.
ಓ ನಿಂದು ಇದು ನೋಡ್ತಾ ಇದ್ದೀ ಬಿಸ್ನೆಸ್ ಮೈಂಡ್ ನಿಂದು.
ಇಲ್ಲ ಎಲ್ಲೂ ಬಿಟ್ಟು ಹೋಗ್ಬಾರ್ದು ಆ ಥರ.
ವ್ಯಾಪಾರದ ಹತ್ರ ಮೋಸ ಮಾಡಬಾರ್ದಾ? ವ್ಯಾಪಾರ ಮಾಡಿ ಹೌದಾ?
ಹ್ಮ್ ಇಲ್ಲ
ನಿನ್ಗೆ ಯಾಕೆ ಅದು, ನೀನ್ ಯಾಕೆ ಹಿಂಗೆ ಆಡ್ತಿದ್ದಿ ಬಿಡು. ಅವ್ನು ನಿಮ್ಮ ಹೊಸ ನಿಮ್ಮ ಮನೆಗಿಲ್ವಾ?
ಹೊಸ ಮನೇಲಿ ಇದ್ಮೇಲೆ ವ್ಯಾಪಾರ ಮಾಡೋದ್ಮೇಲೆ ಹಿಡ್ಕೊಡಬೇಕು.
ನಿನ್ಗೇನು ಅನುಭವ ಆಗದೆ?
ಯಾವನ ಇನ್ನೊಬ್ಬ ಬಂದಂತೆ ಬಿಟ್ಟು ಹೋದ್ನಂತೆ. ಅವ್ನ ಯಾವನ ಅವನು ಬಂದಿದ್ದಾನು?
ನಿನ್ಗೇನು ಅನುಭವ ನಿನ್ಗೇನು ಅನುಭವ ಆಗೋದು ಹೇಳು. ಅದ ಕೆಟ್ಟ ಕೆಟ್ಟ ಮಾತು ಆಡಂಗಿಲ್ಲ ಅಲ್ಲಿ ಎಲ್ಲದು ಕೆಟ್ಟ ಮಾತು ವಿಡಿಯೋ ಡಿಲೀಟ್ ಮಾಡ್ತಾರೆ.
ಹ್ಮ್ ಏ ಬರ್ಲ ಮರಿಲೇ. ಅವನ್ ಏನಿಲ್ಲ, ಅವನ್ನ ಸರ್ ಮಾಡಿವ್ನಿ ಇವತ್ತು.
ಏನು
ಅವ್ನಿಗೆ ಅವ್ನ ಗಾಚಾರ ಅವ್ನ ಎಡಗಡೆ ಮಗ್ಳಲ್ಲಿ ಎದ್ ಬಂದವನೆಲ್ಲ ಇವತ್ತು
ಬಲಗಡೆ ಮಗಳ ಎಡಗಡೆ.
ಬಲಗಡೆ ಮಗ್ಳಲ್ಲಿ ಅವ್ನ ಮಕ್ತಗಳು ನೀರು ಇಳ್ಸ್ಕಳ್ಸಿವ್.
ಹ್ಞೂ
ನೀನ್ ಎಲ್ಲೋ ಯೋಸಿನ ವ್ಯಾಪಾರಕ್ಕೆ ಹೋಗ್ಬಾರ್ದಾಗಿತ್ತು, ಹಂಗ್ ಮಾಡಿವ್ನೆ.
ಹ್ಞೂ ಇವಾಗ ನಿನ್ನ ಹೊಸ ನಿಮ್ಮ ಮನೆಗದಲ್ಲ ಬಿಡು, ಹೆಂಗೆ ಎಗರಾಡ್ತಿದ್ದಿ?
ಹ್ಮ್ ಇವನಂತ ಬರ್ತಾರೆ ಎಪ್ಪತ್ತೈದು ಜನ, ಅದ್ ಮಾತು ಬಿಡ್ಸಾಕು ಅಂದ್ರ ಹಿಂಗೆ ಅಂತ ಇವ್ನು ಹಿಂದಲೇ ಹಂಗ್ ಬಿಟ್ಟದ.
ಇವಾಗ ನಿನ್ಗಾಗದೆ ಅಂತ ಹೇಳು. ಇವಾಗ ನಿನ್ಗೆ ಹೇಳು, ನೀನೊಂದ್ಸಲಿ ಮಾರಿ ಯಾರೋ ಐದು ಸಾವಿರ ರೂಪಾಯಿ ಇಟ್ಕೊಂಡಿದ್ದಂತಲ್ಲ ಅದು ಏನು
ಹ್ಮ್ ವರ್ಣಕ್ ಯಾರ ಇದ್ರನು ವರ್ಣಕೊಳ್ಳೇನು
ಅದು ಕೆಲಸ ನಿಲ್ಸ್ಬಿಟ್ಟು ಹೇಳು. ಹೇಳು,
ಅವನು ಹಂಗಂತ ಮಾಡಿದ್ದು.
ಏ ನಿಲ್ಸ್ಬಿಟ್ಟು ಹೇಳಮ್ಮ,
ಏ ನಿಲ್ಸ್ ಮಾಡಕ್ಕಲ್ಲ ನಾನು,
ಏನಂತ ಹೇಳು.
ಗೊತ್ತಾಗ್ತದ ಇವಾಗ.
ಏನು ವರ್ಣಗಳೇನು?
ಅವನು ಹಿಂಗೆ ಹಿಡ್ಕೊಂಬಂದ ಹಂಗೂ ಹೊಸ ಬೇಡ ಅಂದಿದ್ಕೆ ಅವಾಗೆ ಮೂರ್ ಸಾವಿರನ ಎರಡ್ ಸಾವಿರ ಹಿಡ್ಕೊಂಬಂದ್ ಕೊಟ್ಟಿದ್ದ ಅವನ್ಯಾರು ಅಲ್ಲ, ಅವ್ನ ಇವತ್ತು ತಿನ್ನಲ್ಲ.
ಹಾಂ ಹಾಂ ಹ್ಞೂ ಹ್ಞೂ ನಾನು ನಿನ್ನ ಹತ್ರ ಏನೋ ವ್ಯಾಪಾರ ಮಾಡಿ ಗೆದ್ಕೊಂಬಿಟ್ಟೆ ಅಂದರೆ ಅವನು ಪ್ರಪಂಚದಾಗೆ ಇನ್ನೊಂದ್ಸಲಿ ಏನು ವ್ಯಾಪಾರಕ್ಕೆ ಹೋಗ್ಬಾರ್ದು, ಹಂಗೆ ಮಾಡಾಕ್ಬಿಡ್ತೀವಿ.
ಹ್ಮ್
ಗೈಸ್, ನಮ್ಮ ಅಮ್ಮ ಹೆಂಗೆ ಬೆಳ ಬೆಳಗ್ಗೆ ಈ ಥರ ತಿಕ್ಲು ಥರ ಆಡ್ತು ಅಂತ ಯಾರು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ಇದೆಲ್ಲ ಸ್ವಲ್ಪ ಅನುಭವಿಸ್ಬಿಟ್ಟು ನಮಗೂ ಅನುಭವ ಆಗ್ಬಿಟ್ಟು ಸಿಕ್ಕಾಪಟ್ಟೆ ಲಾಸ್ ಮಾಡ್ಕೊಂಡು ಈ ಥರ ಹೇಳ್ತಾರೆ ನಮ್ಮಮ್ಮ. ಹೆಂಗೆ ಅಂತಂದರೆ ಒಂದ್ಸಲಿ ನಮ್ಮ ಹತ್ರ ಯಾರೋ ಹಿಂಗೆ ಹೊಸ ತಗೊಂಡೋಗಿದ್ದ, ಅವರು ಹೊಸ ತಗೊಂಡೋಗ್ಬಿಟ್ಟು ಒಂದು ವಾರ ಮಡಿಕೊಂಬಿಟ್ಟಿದ್ರು. ಒಂದು ವಾರ ಮಡಿಕೊಂಡು ಆಮೇಲೆ ಬಂದ್ಬಿಟ್ಟು ನಮಗೆ ಹೊಸ ಹಾಲು ಕರೆಕ್ಟಾಗಿ ಕೊಡ್ತಾ ಇಲ್ಲ, ಸರಿ ಇಲ್ಲ, ಹೊಸ ಒದಿತದೆ, ಹಾಲು ಕುಡಿಯೋಕೆ ಒದಿತದೆ, ಹೊಸ ವಾಪಸ್ ತಂದ್ಬಿಡ್ತೀನಿ ಅಂತ ಮನೆ ತಗೊಂಡ್ಬಿಟ್ಟಿದ್ದ. ಇನ್ನು ಏನಪ್ಪ ಅಂದ್ರೆ ಐವತ್ತು ಸಾವಿರಕ್ಕೆ ವ್ಯಾಪಾರ ಮಾಡೋಣ ಅಂತ ನಲ್ವತ್ತೈದು ಸಾವಿರ ರೂಪಾಯಿ ಕಾಸು ಕೊಟ್ಟಿದ್ದ, ಇನ್ನೂ ಐದು ಸಾವಿರ ರೂಪಾಯಿ ಕೊಟ್ಟಿರಲಿಲ್ಲ. ಇವಾಗ ಹೊಸ ತಗೊಂಬಂದ್ಬಿಡ್ತೀನಿ, ಇಲ್ಲಾಂದ್ರೆ ಐವತ್ತು ಸಾವಿರ ರೂಪಾಯಿ ಬಿಟ್ಬಿಟ್ರಿ, ನಲ್ವತ್ತೈದು ಸಾವಿರ ರೂಪಾಯಿ ಕೊಟ್ಬಿಟ್ರಿ, ಐವತ್ತು ಸಾವಿರ ಕೊಡಲ್ಲ ನಾನು, ಇಲ್ಲಾಂದ್ರೆ ಹೊಸ ತಗೊಂಬಂದ್ಬಿಡ್ತೀನಿ, ನಂಗೆ ಹೊಸ ಒದಿತದೆ ಅಂದ್ಬಿಟ್ಟು ನಾಟಕ ಆಡ್ಬಿಟ್ಟಿದ್ದ ಅವನು. ನಮ್ಮ ಮನೆಗೆ ಹೊಸ ಕರೆಕ್ಟಾಗೈತು, ಅವ್ನು ಡ್ರಾಮಾ ಮಾಡ್ಬಿಟ್ಟು ಅವ್ನು ಐದು ಸಾವಿರ ರೂಪಾಯಿ ಕೊಡ್ಬೇಕಲ್ಲ ಅಂತ. ಆಮೇಲೆ ನಮ್ಮ ಅಮ್ಮನ ಜಗಳ ನೋಡ್ಬೇಕಾಯ್ತು ಆ ಟೈಮಲ್ಲಂತೂ. ಅದಕ್ಕೆ ಈ ಥರ ಎಲ್ಲ ಮೋಸ ಮಾಡ್ತಾರೆ ಬಂದ್ಬಿಟ್ಟು ಅಂತ. ಇದು ಪಕ್ಕಾ ಸಾಕ್ಬೇಕು ಅಂತ ತಗೊಂಡೋಗೋ ರೈತರು ಯಾರು ಈ ಥರ ಎಲ್ಲ ಮಾಡಲ್ಲ. ಇದು ದಲ್ಲಾಳಿಗಳು ಇರ್ತಾರೆ ನೋಡಿ, ಕಳ್ಳನ ಮಕ್ಕಳು, ಅವರಿಂತ ಕೆಲಸಗಳು ಮಾಡೋದು ತಗೊಂಡೋಗ್ಬಿಟ್ಟು. ಅದಕ್ಕೆ ಫಸ್ಟು ಯಾರಾದರೂ ಹಸಿನ ವ್ಯಾಪಾರ ಮೇಕೆ ವ್ಯಾಪಾರ ಎಲ್ಲ ಮಾಡ್ಬೇಕು ಅಂದರೆ ಫುಲ್ ಕ್ಯಾಶ್ ಡೀಲ್ ಮಾಡ್ಕೊಂಬಿಟ್ರಿ. ಹೊಸ ಕೈ ಕೊಡ್ಬೇಕಾರೆ ನಮ್ಮ ಅಪ್ಪನ ನಂಬಿಕೆ ಮೇಲೆ ಕೊಡ್ತಾರ ಅಂದ್ಬಿಟ್ಟು ಕೊಟ್ಬಿಟ್ಟು ಅವ್ನು ನಲ್ವತ್ತೈದು ಸಾವಿರಕ್ಕಿಂತ ಐವತ್ತು ಸಾವಿರ ವ್ಯಾಪಾರ ಗೆಸನ ಲಾಸ್ಟಿಗೆ ಅವ್ನು ಐದು ಸಾವಿರ ರೂಪಾಯಿ ಕಾಗಿ ಹಾರಿಸ್ಬಿಟ್ಟ. ಅದಕ್ಕೆ ಇವತ್ತು ಸೇಮ್ ಅವನು ಯಾರೋ ಮೂರು ದಿವಸ ಮುಂಚೆ ಬಂದು ಇನ್ನೊಂದು ಹೊಸ ವ್ಯಾಪಾರ ಮಾಡ್ಕೊಂಡು ಹೋಗಿದ್ದ. ಅವ್ನು ಬಂದ್ಬಿಟ್ಟು ಸೇಮ್ ಹಿಂಗೇನೆ ಮೂರು ಸಾವಿರ ರೂಪಾಯಿ ಅಡ್ವಾನ್ಸ್ ಕೊಟ್ಬಿಟ್ಟು ಇವತ್ತು ಇಟ್ಕೊಂಡೋದು ಅಂತ ಹೇಳಿದ ಭಾನುವಾರ. ಇವತ್ತು ಬಂದ್ಬಿಟ್ಟು ಹೊಸ ಬೇಡ ನಮ್ಮ ಮನೆಗೆ ಒಪ್ತಾ ಇಲ್ಲ ಹಂಗೆ ಹಿಂಗೆ ಅಂದ್ಬಿಟ್ಟು ಕಾಯಿ ಹಾರಿಸ್ಬಿಟ್ಟವನೆ. ಅದಕ್ಕೆ ನಮ್ಮಮ್ಮ ಬೆಳ ಬೆಳಗ್ಗೆ ರೊಚ್ಚಾಗ್ಬಿಟ್ಟದು, ಹೇಳ್ದಂಗೆ ಹೆಂಗೆ ಕೊಟ್ಟು ಅಡ್ವಾನ್ಸ್ ವಾಪಸ್ ನೀನು ನಿಮ್ಮ ಭಾಳ ಗಾಜರ್ ಬಿಡ್ಸಿ ಹಂಗೆ ಹಿಂಗೆ ಅಂತ. ಏನು ಮಾಡೋಕ್ಕಲ್ಲ, ಇದೆಲ್ಲ ಬಿಸ್ನೆಸ್ಸಲ್ಲಿ ಕಾಮನ್ನು. ಅವ್ರು ಆ ಥರ ಮಾಡಬಾರ್ದು, ವ್ಯಾಪಾರ ಮಾಡ್ಬಿಟ್ಟು ಈ ಥರ ಬಿಟ್ಟೋಗೋದು. ಅದಕ್ಕೆ ನಮ್ಮ ಅಮ್ಮ ಅಡ್ವಾನ್ಸ್ ಇಟ್ಕೊಬೇಕಾಯ್ತು, ಏನು ಕೊಟ್ಟೆ ಹಂಗೆ ಹಿಂಗೆ ಅಂತ ಇಸ್ಬಿಡೋದು ರೊಚ್ಚಿಗೆ. ನಮ್ಮಪ್ಪ ಫುಲ್ ದನಶೂರವಿರೋ ಕರ್ಣ, ಅವ್ನು ಮೂರು ಸಾವಿರ ರೂಪಾಯಿ ಮಡಿಕೊಂಡು ನಮ್ಮ ಮನೆ ಉದ್ಧಾರ ಆಗಲ್ಲ, ಮನೆ ಮನೆ ಹೊಸ ನನ್ನ ಹೊಸ ನಮ್ಮ ಹತ್ರ ಅದೇ ದುಡ್ಡು ಅವ್ನಿಗೆ ಕೊಟ್ರೇನು ಗಾಸಿಲ್ಲ, ನಮ್ಮ ಮನೆಗೆ ಒಡವೆ ಇದೆ, ಇನ್ನೂ ಬೇರೆ ಬಂದೇ ಬರ್ತಾನೇನಂತ ಅಷ್ಟೇ. ನಮ್ಮಮ್ಮ ಹಿಂಗೆ ಈ ಥರ ಎಲ್ಲ ಬೈತಾನೆ ಅಂತ ತಿಳ್ಕೊಳಕೋಬೇಡಿ, ಇದೆಲ್ಲ ಕಾಮನ್ ಹಳ್ಳಿ ಕಡೆ. ಬರ್ರಿ ನೆಕ್ಸ್ಟ್ ಇವಾಗ ಜೋಳ ಹೊಡಿಯೋಣ. ಎಲ್ಲಮ್ಮ ಒಂದು ಅವರ್ ಆಯ್ತಲ್ಲಮ್ಮ, ಒಂದು ಅವರ್ ಆಯ್ತು. ಏನು ಬರ್ತಾರ ಬಾ
ನಾಳೆ ಬಂದ್ಬಿಟ್ರ ಅವ್ರೇನ್ ಆಟ ಉಣ್ಣಾರ್ ಬರೋ ಏನು ಬೇಡವಾ ನಿಮ್ಗೆ ಹಿಡ್ಕೊಂಬಿಟ್ರಿ
ನೋಡ ಪಾಪ ಆಳುಗಳೆಲ್ಲ ಅಲ್ಲಿ ಅಲ್ಲಿ ಕೋಮಾಗ ಹೋಗೋರೆ ನೋಡಲ್, ದೊಡ್ಡ ಆಳ್ ಬತ್ತವ್ರ ಇಲ್ಲಿ.
ಅವಳ ಸುನಾಲ್ತಿ ಅವಳು ಬಂದ್ ಗಾಡಿ ಟ್ಯಾಕ್ಟ್ರ್ ಮೇಲೆ ಹತ್ ಕೂತ್ಕೊಳಕಾಳು ಇವ್ರ ಅಪ್ಪನ್ ಕೊಟ್ಟವಳಲ್ಲ.
ಏ ಬರಲಿ
ಆ
ಅಲ್ಲೋಡ ಟವಲ್ ಬೇರೆ ತಂದಳಮ್ಮ ಆಳ್ಗೆ. ಇವಳು ಒಂದ್ ಕೂಲಿ ಕೊಡ್ಬೇಕಲ್ಲಮ್ಮ ಇವಾಗ ನೀನು. ಬರಲಿ.
ವರ್ಷ ಬಂದು ಎಲ್ಕುತ್ತಾನೆ. ಏ ಟ್ಯಾಕ್ಟ್ರ್ ಬತ್ತ ಕರ್ಕೊಂಬ.
ಹಾ ಎಲ್ಲ ಬಂದ್ರು ಆಳುಗಳೆಲ್ಲ ತುಂಬ್ಕೊಂಡ್ರು. ನಿನ್ ಗಂಡಂಗ್ ಬುದ್ಧಿ ಇಲ್ಲ, ಬೇಗ ಕರ್ಸ್ಬಿಡು, ಮಾಡೋ ಕೆಲಸ ಇಲ್ದಲೆ ಮಿಷಿನ್ ಬರ್ದಂಗಿನಿ. ಓ ಕಮಾನ್ ಅಮ್ಮ, ready one two three start.
ಹಾಂ ಹ್ಞೂ ಹ್ಞೂ ಸ್ಟಾರ್ಟ್.
Start ಅನ್ನು, ಸ್ಟಾರ್ಟ್ ಅಂದ್ರೆ ಸ್ಟಾರ್ಟ್ ಅಂತಂಗಿನಿ, ಹಿಂಗನ್ನು ಸ್ಟಾರ್ಟ್ ಅನ್ನು, ಸ್ಟಾರ್ಟ್
ಹ್ಞೂ ಸ್ಟಾರ್ಟ್.
ಸ್ಟಾರ್ಟ್ ಅಲ್ಲ ಅದು start.
ಹ್ಞೂ
Ready one two three start. ಮಾ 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 ಎಲ್ಕ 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 ಎತ್ಕೋ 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 ಎತ್ಕೋ
有人，
ನಿಧಾನಕ್ಕೆ ನಿಧಾನಕ್ಕೆ. ಆಯ್ತು ಬನ್ನಿ, ಹಿಂಗಾದ್ರೆ ಆಗಲ್ಲ. ಕೆಲಸ ಮಾಡ್ಬೇಕು, ಕೆಲಸ ಕೆಲಸ ಮಾಡ್ಬೇಕು, ಕೆಲಸ ನೋಡಿ, ಕೆಲಸ ಮಾಡಿ ನೋಡಿ, ಕೆಲಸ ಮಾಡ್ಬೇಕು. ನಾಳೆ ಸಿಗೋಣ, ಬಾಯ್. ಹಾಯ್, ಎಲ್ಲರೂ ಮನೆ ಕಡೆ ಹೋದ್ರು. ಸತತವಾಗಿ ಒಂದೂವರೆ ಗಂಟೆಗಳ ಪರಿಶ್ರಮದಿಂದ
有人。
ತಲೆ ಮೇಲೆ ನೋಡ್ರಿ ಹೆಂಗಾಗದೆ. ಅವರೇ ಮುಗೀತಲ್ಲ, ಹೆಂಗಿತ್ತು ಕೆಲಸ?
ಹ್ಞೂ ಹ್ಞೂ ಚೆನ್ನಾಗಿಲ್ವಾ?
ಅಷ್ಟೇನೆ ಚೆನ್ನಾಗಿತ್ತು.
ಬಿಟ್ಬಿಡು ಬಗ್ಗೆ.
ಮನೆಯವರೆಲ್ಲ ಫುಲ್ ವರ್ಕೌಟ್ ಆದ್ಮೇಲೆ ಇವ್ರು ನೋಡ್ರಿ ಹೆಂಗಾಗೋರು ಫುಲ್ಲುನು, ತಲೆ ಎಲ್ಲ ಫುಲ್ ತಾತಪ್ಪ ಆಗೋರೆ. ಎಲ್ಲ ಮುಗೀತು ಕೊನೆಗೆ.
ಕೊಡಲ್ಲ ಮತ್ತೆ.
ಈ ವರ್ಷದ ಜೋಳದ ಕತೆ ಮುಗೀತಿನ್ನ. ಇನ್ನೊಂದು ನಾಲ್ಕೈದು ದಿವಸ ಅಲ್ಲ, ಒಂದು ಐದಾರು ದಿವಸ ಒಣಗಿಸ್ಬಿಟ್ಟು ಮಾರ್ಬಿಟ್ರೆ ಕಂಪ್ಲೀಟು. ಇನ್ಮೇಲೆ ಜೀವನಕ್ಕೂ ಜೋಳ ಹಾಕಲ್ಲ. ಇವಾಗ ಆ್ಯಕ್ಚುಲ್ ಪಿಕ್ಚರ್ ಹೆಂಗ್ ಗೊತ್ತಾ, ನಾವು ಪ್ರತಿ ಸಲ ಜೋಳ ಓಡಿಸಾದ್ಮೇಲೆ ಇಲ್ಲೊಂದು ಸೀನ್ ನಡೀತದೆ ಇವಾಗ. ಅದೇನು ಸೀನು ಅಂತ ಇವಾಗ ತೋರಿಸ್ತೀನಿ ಬರ್ರಿ. ಜ್ಯೂಸ್ ಕುಡ್ಬಿಟ್ಟು ಅಲ್ಲಿ ಒಬ್ರು ಅವರೇ, ಅವ್ರ ಜೊತೆ ತೋರಿಸ್ತೀನಿ ಬರ್ರಿ ಏನು ಸೀನು ಅಂತ ಇವಾಗ. ಗಾಯ್ಸ್ ಸಲ್ಸಲಿನೋ ಜೋಳ ಓಡ್ಸೋ ಮೇಲೆ ಏನ್ ಗೊತ್ತಾ ಕೆಲಸ ನಾವು ಮಾಡೋದು ನೋಡ್ರಿ. ಬಿಡೆ ಬಿಡೆ, ನನ್ ಮೇಲೆ ಹಾಕ್ರೆ ಕುಡಿತೀನಿ ಮಾರ. ಹತ್ರಕ್ಕೆ ಬರ, ಇನ್ನ ಬರ್ತೀನಿ, ಹತ್ರಕ್ಕೆ ಬರ.
ಇಟ್ಕೊಳ್ಳಿ, ನೀವ್ ಇಟ್ಕೊಳ್ಳಿ, ಇಟ್ಕೊಳ್ಳಿ. ಏನೇ ಜಾನ್ ಮಕ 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 ನೋಡಿ ಹೆಂಗಾಗದೆ. ಅವ್ವ. ಯಪ್ಪ. ಮಜೇನ ಫೈಟಿಂಗು, ಮಚ್ಚ ಫೈಟಿಂಗು. ನಾನೇ ನೋಡೇ ಬಿಡ ನಾವು ಅದು ಆಡ್ತಿ. ಅಮ್ಮ ನೀನು ಸಾಕ ಟೀ ಕುಡಿತಾ ಇರೋದು, ಅಯ್ಯೋ ನಿನ್ನ ಸೊರ್ಕಾಡ್ಬಿಡ್ತೀನಿ ನಿನ್ನ.
ನಾನು
ಅಷ್ಟೇ ಕುಡಿರ್ತಾರ. ನಾನೇ ನೀನು ನೋಡೋಣ. ಅಮ್ಮ ಅಪ್ಪ ನೀನು,
ಅಲ್ಲೇ ಹೋಗಲ್ಲ ಮರಿ, ಮೈಯೆಲ್ಲ ಕಡ್ತದ್ ಕತ್ತದೆ.
ನಾನು ಅಪ್ಪ ನೋಡೋಣ. ಅಪ್ಪ ಅವ್ರು ಇರೋ, ನಾವು ಅಪ್ಪನ ಜೊತೆ ಆಡ್ತೀನಿ, ಕುಸ್ತಿ ಕುಸ್ತಿ ಆಡ್ತೀನಿ, ಪಟ್ಟು ಪಟ್ಟು. ನಮ್ಮ ಅಪ್ಪ ಗೆಲ್ತಾನ, ನಾನು ಗೆಲ್ತಾನ, ನೋಡೇ ಬಿಡೋಣ. ಎಲ್ಗೋ ಇದೆ
ಎರಡು ದಪ್ಪ ದಪ್ಪಕ್ಕೆ ಅದ ಅದು ತರಕ್ಕೆ ಹೋಗಿರ್ಲಿವಾ?
ಅಡ್ಡದ್ ಬಿಟ್ಟು ಎಲ್ಗೋ ಇದೆ. ಬಾರಿ ಒಂದ್ಸಲ ಫೈಟಿಂಗ್ ಆಡೋಣ ಇಬ್ರು ಸಾಲ್ ಸಿಪ್ಪೆ ಮೇಲೆ.
ಹೋಗಲ್ಲ, ಚಿಕ್ಕ ಮಕ್ಕಳ ಕಡಿತದೆ ಯಾಕೋ.
ನಾನು ನೀನು ನೋಡೋಣ.
ಫೈಟಿಂಗ್ ಬೇಡ ಹೋಗು.
ಮೀಟ್ರ್ ಇಲ್ವಾ? ಫೈಟಿಂಗ್ ಎಲ್ಲ ಕುಸ್ತಿ ಪಟ್ಟಾಗೋದು ಅಂತಾರಲ್ಲ.
ನಾನೇ ಗೆದ್ದಿದ್ದು ಅವಾಗ.
ಹ್ಞೂ ಹ್ಞೂ
ನಿನ್ನ ಮಗಳ ಜೊತೆ ಆಡದೆ, ನನ್ನ ಜೊತೆ ನೋಡಂಬ, ನಾನು ನಿನಗೆಲ್ಲನ.
ಫೈಟ್ ಬೇಡ ಹೋಗು.
ಮೀಟ್ರ್ ಇಲ್ವಾ ನೋಡಿಲಿ?
ಒಂದ್ ಕೊಟ್ರೆ ಕಪ್ಪಳಕ್ಕೆ
ಮೀಟ್ರ್ ಇಲ್ವಾ?
ಏಯ್ ತುಂಬ್ಕೊಳ ಹಂಗೆ.
ಮೀಟ್ರ್ ಆಯ್ತಲ್ವ ಹೇಳು
ಅದ ಹಂಗೆ ತುಂಬ್ಕೊಳತಕ. ವರ್ಷ ವರ್ಷ
ಅಪ್ಪ. ದಮ್ಮಿಲ್ವಾ?
ಏ ಅಲ್ಡ್ ಬರೋ, ಆಮೇಲೆ ದಮ್ಮು ನೋಡ್ಕೊಳಣ.
ಇವಾಗ ಆಯ್ತು, ನನ್ನ ಜೊತೆ ಫೈಟಿಂಗ್ ಆಡ್ಮೇಲೆ ನೋಡೋಣ ಯಾರು ಗೆಲ್ತಾರೆ ಅಂತ.
ಆಮೇಲೆ ಆಡೋಣ ಹೋಗು.
ನಾನು ನೀನು ತೋರ್ಸೋಣ ನಮ್ಮ ಜನಕ್ಕೆ.
ಆಮೇಲೆ ಆಡೋಣ ಹೋಗಲ್ಲ ಫೈಟಿಂಗ.
ಅಲ್ಲಿ ಐದು ನಿಮಿಷ ಆಡ್ಬಿಟ್ಟು ಹೋಗ್ಬಿಡಂಬ, ಇದನ್ನ ಎಳಿತೀನಿ ಆಮೇಲೆ.
ಅವ್ವ ಮಗ ಆಡೋಗ್ರಿ, ಅಪ್ಪ ಮಗ ಆಡ್ಬಾರ್ದು.
ಅಪ್ಪ ಮಗ ಆಡ್ಬೇಕು ಒಂದ್ಸಲಿ, ಇದು ಹೊಸ ಚರಿತ್ರೆ, ಅಪ್ಪ ಮಗ ಫೈಟಿಂಗ್ ಯಾರು ಗೆಲ್ತಾರೆ ಅಂತ.
ಹ್ಞೂ
ನಾನು ಸ್ಟ್ರಾಂಗ ನೀನ್ ಸ್ಟ್ರಾಂಗ ನೋಡಂಬ.
ನನ್ಗೆ ವಯಸ್ಸಾಗೋಯ್ತು ಹೋಗು,
ಬತ್ತೆ ಬರ್ಬಳಿ ಇವಾಗ
ವಯಸ್ಸಾಗೋಯ್ತು ಕಣೋಗು.
ಹೇಳು ಪಾರ್ಥ.
ಕಳೆ ಒಣಗ್ಬೇಕಿಲ್ಲಿ ವಾಶ್ ವಾಶ್
ಫೈಟಿಂಗ್ ಅಲ್ಲ ಕುಸ್ತಿ. ಕುಸ್ತಿ ಅಂದ್ರೆ ನೋಡಿದ್ಯಾ? ಕುಸ್ತಿ ಅಂದ್ರೆ ಹೊಡೆಯೋದಲ್ಲ,
ಹಾ ಏನ
ವಾಶ್.
ಕುಸ್ತಿ ಅಂದ್ರೆ ಹೊಡೆದಾಡೋದಲ್ಲ, ಅಡಿಗೆ ಬೆನ್ ಮಾಡಿ ಮನ್ಗಿಸೋದು.
ಬೆನ್ನು ಬೇಡ ಹೋಗಿ ನನಗೆ ಬರಲ್ಲ.
ಬಾ ಬಾ.
ಬಸ್ತದೇನ
ಅಪ್ಪ ಕತ್ತಿನ ಮೇಲೆ ಒಂದ್ಸಲ ಹಿಂಗೆ ಇಕ್ಕೋ ಬಿದ್ದಂಗೆ.
ಮುಚ್ಕೊಂಡು ಬಾ ಅಲ್ಲಿ ಜೋಳ ಬಾಯ್.
ಒಂದೇ ಸರಿ ಬಾರಪ್ಪ.
ಇಲ್ಲೆಲ್ಲ ಜೋಳ ನೋಡಿ ಹೆಂಗೆ ಇರ್ತಾರೆ.
ಕುಸ್ತಿ ಒಂದ್ಸಲಿ ಹೆಂಗ್ ಮನಸ್ಸು ತೋರ್ಸು.
ಏ ಹೋಗಲೇ, ಕಡಿತದ ಮೈಯಲ್ಲ ಆತ.
ನನ್ ನನ್ನ ನನಗೆ ನನಗೆ ಕುಸ್ತಿ ತೋರ್ಸು ಹೆಂಗೆ ಅಂತ.
ನಾನು ನನಗೆ ಬರಲ್ಲ, ನಾನು ಕುಸ್ತಿ ಕಲ್ತಿಲ್ಲ.
ಕುಸ್ತಿ ಕುಸ್ತಿ ಅಂದ್ರೆ ಹೆಂಗ್ ಆಡ್ಕೊಂತ ಬಾರಪ್ಪ. ಒಂದ್ಸಲಿ ಹೇಳು, ಒಂದ್ಸಲಿ ಮರ್ಸ್ಬೇಕು ನೀನು ನನ್ನ ಕುಸ್ತಿ ಅಂತ. ಆಡಪ್ಪ ಹೆಂಗೆ ಅಂತ ಕುಸ್ತಿ. ಹಂಗೆ ಆಡಪ್ಪ, ಎಲ್ಲಪ್ಪ ಹಿಂಗ್ ಕುಸ್ತಿ ಆಡವಲ್ಲಪ್ಪ, ಸುಮ್ಮನೆ ಕೂತ್ಕೊಂಡಿದ್ದಿ.
ಹೋಗಲ್ಲ ಎತ್ತಲೆ,
ತೋರ್ಸ್ತಾನೆ ಹೆಂಗೆ ಅಂತ ನಿಂಗೆ ಎಷ್ಟು ಶಕ್ತಿ ಅಂತ.
ಊಟ ಉಂಡು ಆಮೇಲೆ ತೋರಿಸ್ತೀನಿ ಬಾ.
ಇವಾಗ ತೋರ್ಸು ಅಷ್ಟೇನೆ. ತೋರ್ಸಪ್ಪ, ಎತ್ತಪ್ಪ ನೋಡ್ದೆ ಹೆಂಗೆ ತೆಸ್ತಿ.
ಏ ಜೋಳ ಅಲ್ಲಿ ನಡಿಯಲ್ಲ ಊಟ.
ಎತ್ ಎತ್ ಅಳ್ ಅಳ್ತೀನಿ ಎತ್ತೇಸಿ ಹೆಂಗೆ ಎತ್ತೇಸಿ ಅಂತ ತೋರ್ಸೊಂತೀನಿ ನಾನು ಎಸಿ. ನಮ್ಮ ನಮ್ಮ ಅಪ್ಪನೇ ಆಡಕ್ ಬರಲ್ಲ.
ಯಪ್ಪ ನನಗೆಲ್ಲ
ಬಾಯ್
ಮಕ ಮುತಿಯಲ್ಲ ಕರ್ತತ್ತ ಸುಮ್ನಿಲ್ಲ ಮರಿಲೆ. ಯಪ್ಪ
ಅಮ್ಮ ಅಮ್ಮ ಗೈಸ್ ಹೆಂಗಿತ್ತು
ಅಲ್ಲ ಮಕ ಮುತಿ ಎಲ್ಲ ಕಡ್ತತ್ಕತ್ತದೆ.
ಕಾಮೆಂಟ್ ಮಾಡ್ರಿ, ಕುಸ್ತಿ ಹೆಂಗಿತ್ತು ಅಂತ. ನಮ್ಮ ಅಪ್ಪಂಗೆ ಆ್ಯಕ್ಚುಲಿ ಕುಸ್ತಿ ಆಡಕ್ ಬರ್ಲಿಲ್ಲ ಗಾಯ್ಸ್. ಇವತ್ತಿಗೆ ಇಷ್ಟೇ. ಸಾಯಂಕಾಲ ಆಯ್ತಾ ಅಲ್ಲೇ. ಮಧ್ಯಾಹ್ನ ಆಡಿದ್ದು ಕುಸ್ತಿ ಗಿಸ್ತಿ ಎಲ್ಲ ಹೆಂಗಿತ್ತು ಕಮೆಂಟ್ ಮಾಡ್ರಿ ಇವತ್ತಿನ ವಿಡಿಯೋ. ಹಾಂ, ಫೋನ್ ಆಫ್ ಮಾಡಪ್ಪ.
ಯಾ ನಡಿ.
ಯಾಕಮ್ಮ ಹಿಂಗೆ ಕೂತಿದ್ದಿ? ಎತ್ತು ಮಕ ತೋರ್ಸು ಒಂದ್ಸಲಿ, ಬಾಯ್ ಮಾಡಿ ಅದಕ್ಕೆ ಇವತ್ತಿನ ವಿಡಿಯೋಗೆ.
ಹ್ಮ್ ಮಾಡಿದ್ವಿ
ಆಯ್ತು ಅಷ್ಟೇ ಇವತ್ತಿನ ವಿಡಿಯೋ. ಜಳ ಒಳಸ್ಬಿಟ್ಟು ಒಣಗಿಸಿ ಗುಡ್ಡೆ ಮಾಡಿ ಟಾರ್ಪಲ್ ಉಜ್ಜಿಸಿ ಮಧ್ಯಾಹ್ನ ಒಂದು ಹೊಸ ಬೇರೆ ವ್ಯಾಪಾರ ಮಾಡ್ದೋ ಮಾಡ್ದೋ. ನಮ್ಮ ಅಪ್ಪ ಹೆಂಗೆ ವ್ಯಾಪಾರ ಮಾಡೋ, ನಮ್ಮ ಅಪ್ಪ ನಮ್ಮ ಅಂದ್ಬಿಟ್ಟು ಮಧ್ಯಾಹ್ನ ನಾಳೆ ಹಾಕ್ತೀನಿ ಆ ವಿಡಿಯೋನ, ಹೆಂಗೈತೆ ಅಂತ ನೋಡ್ರಿ. ಮಸ್ತಾಗೈತೆ ಎಂಟರ್ಟೈನ್ಮೆಂಟು. ಇವಾಗ ಇವರೇ ಕಾಯೋದು ಜೋಳನ. ನಮ್ಮೂರ ಸ್ವಲ್ಪ ಕಳ್ಳರ ಕಾಟ, ಕಳ್ಳರ ಕಾಟ ಅಲ್ಲ ಕುಡುಕ್ರ ಕಾಟ, ಕಳ್ಳನ ಮಕ್ಕಳು. ಒಂದು ಪ್ಯಾಕೆಟ್ ಓಟಿ ಪ್ಯಾಕೆಟ್ ಸಿಗ್ತದೆ ಅಂತಂದ್ರೂ ಕದ್ಬಿಡ್ತಾರೆ ಬೇಕಾದ್ರೆ ಜೋಳನ ಮೂಟ್ ಮೂಟೆನೇನೆ.
ನೋಡೋಣ. ಏಯ್
ಅದಕ್ಕೆ ಕಾಯ್ಲೇಬೇಕಿಲ್ಲಿ, ಊರು ಇಂದ ಸ್ವಲ್ಪ ದೂರನೇನೆ. ಇವಾಗ ಇವರೇ ಕಾಯೋದು ಮನೆಗೆ ಬರೋಣ.
ಹ್ಞೂ ಹ್ಞೂ
ಹುಷಾರ ಕೈರಿ ಅಲ್ಲಿ, ಹುಷಾರು. ನಿಮ್ಮ ಅಂದನಪ್ಪ ಅವ್ರು, ನಿಮ್ಮ ಇವರು ಏನಾಗ್ಬೇಕಮ್ಮ, ನಿಮ್ಮ ಚಿಕ್ಕಪ್ಪ ಅವ್ರು ಎದ್ಗಿದ್ ಬಂದವರು.
ಅಯ್ಯೋ
ಹಾಂ, ಹಂಗೇನಾರ ಬಂದ್ರೆ ಫೋನ್ ಮಾಡು, ಬರ್ತೀನಿ ನಾನು ಹನ್ನೆರಡು ಗಂಟೆ ರಾತ್ರಿಗೆ ಇದ್ದಿ,
ಬರಲ್ಲ ಕಣಗವ್ರು. ಹ್ಞೂ ಹ್ಞೂ
ಹ್ಮ್
ಸರಿನಾ?
ಹ್ಞೂ
ಸೊಳಿ ಅಂತಾನೆ ಮಲಿಕಳ್ಳ ಅಂತ ನಾನು.
ಗಾಬರಿ ಬಿಡ್ಬೇಡ. ಏ ನನ್ನ ಕೈ ಮನೆ ಕಾಣಕ್ಕಲ್ಲ ಗೈಸ್, ರಾತ್ರಿ ಮನೆ ಕಂಬಕ್ಕೂ ಸಿಕ್ಕಾಪಟ್ಟೆ ಕೊರೆ. ನಮ್ಮ ಅಪ್ಪ ಒಂದೇ ಮನೆ ಕಾಣೋದು.
ಏ ಒಂದ್ ಇತ್ತರಕ್ಕಿಲ್ವ ಅಲ್ಲಿ ರಗ್ಗ ತಗೋ
ಈ ಪಿಳ್ಳೆ ತೋರ್ಸು.
ಪಿಳ್ಳೆ ನೋಡ್ರಿ, ಪಿಳ್ಳೆ ಇನ್ನ ನಮ್ಮ ಮನೆ ಬಂದವಳೆ, ಇನ್ನ ಮನೆಗೆ ಹೋಗಿಲ್ಲ ಇವಳು.
ಹ್ಞೂ
ನಮ್ಮ ಮನೆಗೆ ಬಿಟ್ಟು ಪಾಪ ಅವಳು ನಮ್ಮ ಅಮ್ಮಂಗೆ ಒಂಥರ ಇವಳು ಪ್ರೀತಿಯ ಮುದ್ದಿನ ಮಗಳಾಗ್ಬಿಟ್ಟವಳೆ. ಹೋಗಪ್ಪ ನೀನು ಮನೆ ಕಳಪ್ಪ, ಅಲ್ಲಿ ನಮ್ಮ ಅಮ್ಮ ತೊಡೆ ಮೇಲೆ ಮನ್ಗಿಸ್ತದೆ ನೋಡಿ.
ಮಲಿಕಂತೀನಿ.
ಮನೆ ಕುಟ್ಟಿರೋದ್ ಅವಳು ಇವತ್ತು ಮನೆ ಕಣಕ್ಕೆ ಮುಂದೆ ಗೊತ್ತಾಗಿಲ್ಲ.
ಹೇಳಿ ಕಳ್ಮುಂಡೆ ತೆಗದ್ಮೇಲೆ ಕೊಟ್ಟ ಸೊಳ್ಳೆ ಕಡಿತ ತಗೋ. ಚಪ್ಪಲಿ ಏನ್ ಮಾಡ್ದೆ?
ಹಾಂ ಅಷ್ಟೇ ಗಾಯ್. ಅಪ್ಪ ಬಾಯ್ ಮಾಡಪ್ಪ ಇವತ್ತು, ನೀನು ಮಾಡಪ್ಪ ಇವತ್ತು,
ಹ್ಞೂ ಬಾಯ್. ಲೈಕ್ ಮಾಡಿರಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ.
ಸರ್ಪ್ರೈಸ್ ಮಾಡ್ರಿ ಗಾಯ್ಸ್. ಅಷ್ಟೇ, ನಾಳೆ ಸಿಗೋಣ. ನಾಳೆ ಇನ್ನು ನಮ್ಮೂರು ಬೆಟ್ಟಕ್ಕೆ ಹೋಗ್ಬೇಕು, ಫ್ಯಾಮಿಲಿ ಪೂರ್ತಿ ಬೆಟ್ಟ ಕರ್ಕೊಂಡು ಹೋಗ್ತೀನಿ. ಹೆಂಗಿತ್ತು ಅಂತ ನೋಡ್ರಿ. ಹುಷಾರು ಅಪ್ಪ, ಹುಷಾರು ಕಣಪ್ಪ.
ನಾ
ಊಟ ತಗೊಂಬತ್ತೀನಿ ಸರಿನಾ?
ಹ್ಞೂ
ಹಾಂ ನಡೆಯಮ್ಮ ಹೋಗೋಣ ಬರ ಎಲ್ಲ ಇದಳಮ್ಮ.
ರಗ್ಗು ರಗ್ಗು
ಬೆಡ್ಶೀಟು ಬೆಡ್ಶೀಟು ಚಾಪೆ ದಿಂಬ್ ದಿಂಬೇಕಾ?
ಯಾರು ದಿಮ್ಮು ಬಿಡುವಾಗಲ್ಲ.
ಹ್ಞೂ ಸರಿ ಆಯಿತು ಇದಳಮ್ಮ. ಅಮ್ಮ ಬಾಯ್ ಮಾಡಮ್ಮ ನೀನು ಒಂದ್ಸಲಿ. ವಸಂತ ಅಮ್ಮ ಬಾಯ್, ಲೈಕ್ ಮಾಡ್ರಿ.
ಹ್ಞೂ ಲೈಕ್ ಮಾಡಿರಿ,
ಹ್ಞೂ
ಹಾಂ
ಎಷ್ಟು ಸಲ ಹೇಳ್ಕೊಳ್ಳಿ ನಿಂಗೆ.
ಶೇರ್ ಮಾಡಿರಿ, ಹಾಂ ಹಾಂ ಸರ್ಪ್ರೈಸ್ ಮಾಡಿರಿ.
ಹಾಂ ಸಬ್ಸ್ಕ್ರೈಬ್ ಮಾಡ್ರಿ. ಹ್ಞೂ ಅಷ್ಟೇ ಗಾಯ್ಸ್, ಅಷ್ಟೇ. ನಾಳೆ ಸಿಗೋಣ, ಟಾಟಾ ಬಾಯ್ ಬಾಯ್.